Hi friends, welcome to Vilasini hobbies channel. ಇವತ್ತು ಬೆಳ ಬೆಳಿಗ್ಗೆನೇ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೆ. ಅಂದರೆ ಇವತ್ತು ಇಡ್ಲಿ ಮಾಡಿದ್ದೆ ನೋಡಿ, ಇಡ್ಲಿ ಮಾಡ್ತಾ ಇದ್ದೇನೆ. ತಟ್ಟೆ ಇಡ್ಲಿ ತುಂಬಾ ಸಖತ್ತಾಗಿರುತ್ತೆ. ಈ ರೀತಿ ತಟ್ಟೆ ಇಡ್ಲಿ ತಿನ್ನಲಿಕ್ಕೂ ಟೇಸ್ಟಿಯಾಗಿರುತ್ತೆ, ನೋಡಲಿಕ್ಕೂ ತುಂಬ ಚೆನ್ನಾಗಿರುತ್ತೆ. ಹಾಗೆ ಬದನೆಕಾಯಿಂದು ಗೊಜ್ಜು ಇಡ್ಲಿಗೆ ತುಂಬಾ ಚೆನ್ನಾಗಿರುತ್ತೆ. ಗೊಜ್ಜು ಮಾಡಿದರೆ ಸ್ವಲ್ಪ ನೀರು ನೀರಿರಬೇಕು, ಚೆನ್ನಾಗಿರುತ್ತೆ. ನೋಡಿ ಇಡ್ಲಿ ಎಲ್ಲ ರೆಡಿ ಆಗ್ತಾ ಇದೆ. ಹಾಗೆ ಗೊಜ್ಜು ಕೂಡ ನಾವು ಗುರೆಳ್ಳು ಅಂತೀವಿ, ನೀವೇನಂತೀವಿ ಗೊತ್ತಿಲ್ಲ. ಗುರೆಳ್ಳು ಪುಡಿ ಹಾಕಿ ಮಾಡಿದಾಗ ಸ್ವಲ್ಪ ನೀರು ನೀರಾಗಿರಬೇಕು, ಇಡ್ಲಿಗೆ ದೋಸೆಗೆ ಚೆನ್ನಾಗಿರುತ್ತೆ. ಖಾರ.
ಫ್ರೆಂಡ್ಸ್, ಇವತ್ತು ಇಡ್ಲಿ ಮತ್ತು ಬದನೆಕಾಯಿನ ಗೊಜ್ಜು ಮಾಡಿದ್ದೆ, ತುಂಬ ಚೆನ್ನಾಗಿತ್ತು. ಅಂದರೆ ಗುರೆಳ್ಳು ಅಂತೀವಿ ನಾವು ನಮ್ಮ ಕಡೆ, ಗುರೆಳ್ಳು ಹಾಕಿ ಗೊಜ್ಜು ಮಾಡಿದೆ. ಅಂದರೆ ಗ್ರೇವಿ ಥರ ಆಗುತ್ತೆ, ಇದು ತುಂಬಾ ಸಖತ್ತಾಗತ್ತೆ, ಇಡ್ಲಿಗೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಮಧ್ಯಾಹ್ನ ಊಟಕ್ಕೂ ನಮ್ಮ ಮನೆಯವರಿಗೆ ಹಾಗೆ ಮಗನಿಗೆ ಒಯ್ಲಿಕ್ಕೂ ತುಂಬ ಚೆನ್ನಾಗಾಗುತ್ತೆ. ಅದಕ್ಕೆ ನಾನು ಡೈಲಿ ಬೆಳಿಗ್ಗೆನೇ ಬಾಜಿ ಏನಾದರೂ ಬಾಜಿ ಮಾಡ್ತೇನೆ, ದೋಸೆಗೆ ಅಥವಾ ಇಡ್ಲಿಗೆ ಚಪಾತಿಗೆ ಹೀಗೆ ಬರುತ್ತಲ್ವ. ಅದಕ್ಕೆ ಒಂದು ಬೆಳಿಗ್ಗೆ ಟೈಮೇ ಬಾಜಿ ಮಾಡಿ ಸ್ವಲ್ಪ ಜಾಸ್ತಿ ಮಾಡ್ತೇನೆ, ತಿನ್ನಲಿಕ್ಕೂ ಆಗುತ್ತೆ, ಹಾಗೆ ಮಧ್ಯಾಹ್ನ ಊಟಕ್ಕೂ ಒಯ್ಲಿಕ್ಕೂ ಆಗುತ್ತೆ. ರಾತ್ರಿ ಏನಾದರೂ ಮಾಡೋದು ಅಷ್ಟೇ. ಹಾಗೆ ಇವತ್ತು ಇಡ್ಲಿ ಮಾಡಿದ್ನಲ್ವ, ತುಂಬಾ ಚೆನ್ನಾಗಿತ್ತು ಇಡ್ಲಿ, ಸಖತ್ತಾಗಿತ್ತು. ಹಾಗೆ ತಿಂಡಿ ಕೂಡ ಆಯಿತು, ತಿಂಡಿ ಎಲ್ಲ ಆಯಿತು. ಈಗ ಇವತ್ತು ನಾನು ಹೊರಗಡೆ ಕೆಲಸಕ್ಕೆ ಹೋಗಲ್ಲ, ಅಂದರೆ ಹೊರಗಡೆದು ಏನು ಮಾಡಲ್ಲ ಇವತ್ತು. ಅಂದರೆ ನನಗೆ ಇವತ್ತು ಅಡುಗೆ ರೂಮನ್ನು ಕ್ಲೀನ್ ಮಾಡಬೇಕು, ತುಂಬ ಚೆನ್ನಾಗಿ ಕ್ಲೀನ್ ಮಾಡಬೇಕು. ಯಾಕಂದರೆ ನಿನ್ನೆ ನಾನು ಟಿ ವಿ ಹಾಲನ್ನು ಕ್ಲೀನ್ ಮಾಡಿದೆ, ಒಂದೇ ಮಾಡಿದ್ದೆ ನಿನ್ನೆ. ಇವತ್ತು ಅಡುಗೆ ರೂಮ್ ಅಷ್ಟೇ ಮಾಡಬೇಕು, ಅಂದರೆ ಸ್ವಲ್ಪ ನೀಟಾಗಿ ಮಾಡಬೇಕಾಗತ್ತೆ. ಎಲ್ಲಿ ಮೂಲೆ ಮೂಲೆ ಎಲ್ಲ ಸ್ವಲ್ಪ ಗುಡಿಸಿ ಒರೆಸೋದೆಲ್ಲ ಇರುತ್ತಲ್ವ, ಹಾಗೆ ಅದನ್ನು ಮಾಡಬೇಕು. ಎಲ್ಲ ಕಡೆಗೂ ಕಸವೆಲ್ಲ ತೆಗೆದಾಗಿದೆ. ಈಗ ಇದಿಷ್ಟು ಮಾಡಿಕೊಂಡು ನೆಲ ಒರೆಸ್ಬೇಕು. ಹಾಗೆ ಹೊರಗಡೆ ಸ್ವಲ್ಪ ನೀರು ಹಾಕ್ಲಿಕ್ಕೆ ಹೋಗಬೇಕು. ನಾನು ನಿನ್ನೆ ಸಿಮೆಂಟ್ ಹಾಕಿದ್ನಲ್ವ, ಅದು ಕೂಡ ಇವತ್ತು ನೀರು ಹಾಕಬೇಕು ಅದಕ್ಕೆ, ಇಲ್ಲಾಂದರೆ ಡ್ರೈ ಆಗಿ ಹಾಳಾಗ್ಬಿಡುತ್ತೆ. ನೀರನ್ನು ಚೆನ್ನಾಗಿ ಹಾಕಬೇಕು. ಹಾಗೆ ಇವತ್ತು ಅಷ್ಟೇ, ಇವತ್ತಿನ ಕೆಲಸ ಅಷ್ಟೇ. ಹಾಗೆ ನಂತರ ಅಡುಗೆ ಮಾಡಬೇಕು. ಅಡುಗೆ ಮಾಡೋದು ಏನಾದರೂ ಅಡುಗೆ ಮಾಡಬೇಕು ಇವತ್ತು. ಇವತ್ತು ಅಂದರೆ ಮಧ್ಯಾಹ್ನನೇ ಮಾಡಿ ಇಟ್ಕೊಬಿಟ್ರೆ ನನಗೆ ಸಾಯಂಕಾಲ ಫ್ರೀಯಾಗಿ ಇರ್ತೇನೆ. ಏನಾದರೂ ಸಣ್ಣ ಪುಟ್ಟ ಕೆಲಸ ಇರುತ್ತಲ್ವ, ಮಾಡ್ಕೋಬೋದು. ಇವತ್ತು ಮತ್ತೇನು ಹೆವಿ ಕೆಲಸ ಮಾಡಲ್ಲ, ನಾಳೆ ಮಾಡಬೇಕು, ನಾಳೆ ಇದೆ. ಆಯಿತಾ, ಇವತ್ತಿನ ಕೆಲಸ ಇಷ್ಟೇ. ಹಾಗೆ ಅಂದರೆ ಈಗ ಒಂಬತ್ತು ಗಂಟೆ ಆಯಿತು. ಈಗ ತಿಂಡಿ ತಿಂದು ಎಲ್ಲ ಆಯಿತು. ಈಗ ಒಂದು ಸಲ ನಾನು ಮನೆ ಒಳಗಡೆದು ಇಲ್ಲಾಂದರೆ ಹೊರಗಡೆ ಹೋಗ್ತೇನೆ. ಹೊರಗಡೆ ಹೋಗಿ ನೀರು ಹಾಕಿ ಬರ್ತೇನೆ. ನೀರೆಲ್ಲ ಹಾಕಿ, ಗಿಡ ಇದೆ ನಮ್ಮದು, ಒಂದು ಸ್ವಲ್ಪ ಗಿಡ ಮಾಡಿದ್ದೆ, ಅದನ್ನು ಅದಕ್ಕೆ ನೀರು ಹಾಕಬೇಕು. ನೀರು ಹಾಕಿ ನಿನ್ನೆ ಸಿಮೆಂಟ್ ಹಾಕಿದ್ನಲ್ವ, ಅದಕ್ಕೆ ನೀರು ಹಾಕಿ ಬರ್ತೇನೆ. ನಂತರ ಇಲ್ಲಿ ಬಂದು ಸ್ವಲ್ಪ ಕ್ಲೀನಿಂಗ್ ಮಾಡಿ ಹಾಗೆ ಕ್ಲೀನಿಂಗ್ ಮಾಡಬೇಕು, ಅಡುಗೆ ಮಾಡಬೇಕು, ಇಷ್ಟಿದೆ.
ಇದೇ ನೋಡಿ ನಂದು ಗಾರ್ಡನು, ಪುಟ್ಟದಿದೆ. ಅಂದರೆ ಎದುರುಗಡೆ ಆ ಕಡೆ ಈ ಕಡೆ ಇತ್ತು, ಈಗ ಈ ಕಡೆ ಬಂದಿದೆ. ಅಂದರೆ ಕೆಲಸ ನಡೀತಾ ಇದೆಯಲ್ವ, ಎಲ್ಲಿ ಅಂತ ಇನ್ನೂ ಫಿಕ್ಸ್ ಆಗಿಲ್ಲ. ಸ್ವಲ್ಪ ಪಾಟಲ್ಲಿ ಗಿಡಗಳನ್ನು ಹಾಕಿದ್ದೆ. ಇದು ಬಸಳೆ ಗಿಡ ಒಂದು ಸೈಡು ಇಟ್ಟಿದ್ದೆ, ಅಲ್ಲೇ ಆಗಿದೆ. ಹಾಗೆ ಇದು ಹರ್ಗಿ ಗಿಡ ಅಂತೀವಿ ನಾವು, ಬೀಜ ಬಿತ್ತಿದ್ದೆ ನಾನು, ಸಣ್ಣ ಸಣ್ಣದು ಗಿಡ ಆಗಿವೆ. ಇದನ್ನು ಈಗ ಸ್ವಲ್ಪ ದೊಡ್ಡ ಆದಮೇಲೆ ನೆಡಬೇಕು. ಸ್ವಲ್ಪ ಚಿಕ್ಕದಿದೆಯಲ್ವ, ಒಂದು ವಾರ ಹದಿನೈದು ದಿನ ಬೇಕಾಗತ್ತೆ. ಅಂದರೆ ದಿನಕ್ಕೆ ಮೂರು ಸಲ ನೀರು ಹಾಕಬೇಕು. ಇದು ಮೆಣಸಿನ್ಕಾಯಿನ ಗಿಡ, ಇದು ಕೂಡ ಒಂದೆರಡು ನಾಲ್ಕು ಗಿಡ ದೊಡ್ಡಾಗಿದೆ. ಹಾಗೆ ಟೊಮೆಟೊ ಗಿಡ ಇದೆ, ಸಣ್ಣ ಸಣ್ಣದು ಮೆಣಸಿನ ಕಾಳಿನ ಗಿಡ ಇದೆ, ಮೆಣಸಿನ ಗಿಡ ಇದೆ, ಚಿಕ್ಕದಿದೆ. ಹಾಗೆ ಇದೆಲ್ಲ ಟೊಮೆಟೊ ಗಿಡ ನೋಡಿ. ಇದೆಲ್ಲ ನಾನು ಒಂದು ಚೀಲದಲ್ಲಿ ಮಣ್ಣು ತುಂಬಿ ನೆಟ್ಟದ್ದು. ಇದು ಎಷ್ಟು ಕಡೆ ಜಾಗ ಆಯಿತು, ಈಗ ಒಂದು ಸೈಡ್ ಬಂದು ನಿಂತು ಕೂತಿದೆ. ಈಗ ದಾಸವಾಳ ಗಿಡ ಎಲ್ಲ ತುಂಬಾ ಚೆನ್ನಾಗಿರೋ ಇದಿತ್ತು. ಅಂದರೆ ಕೆಲಸದ ಮಧ್ಯೆ ಇದು ಹಾಳಾಗ್ಬಿಡ್ತು ಗಿಡ ಎಲ್ಲ. ಇದೆಲ್ಲ ನೋಡಿ ಬಾಳೆ ಗಿಡ, ದಾಸವಾಳ ಗಿಡ ಎಲ್ಲ ಇದೆ. ಒಂದು ಸೈಡ್ ಇದೆ, ಅಂದರೆ ಇಲ್ಲಿ ಸ್ವಲ್ಪ ತುಂಬ ಡೌನ್ ಇದೆ, ಇಲ್ಲಿ ಜಾಗ ಹೋಗ್ಲಿಕ್ಕೂ ಹೆದರಿಕೆ ಆಗತ್ತೆ, ಡೌನ್ ಇದೆ. ಇದು ಎತ್ತರದಲ್ಲಿ ಇಟ್ಟಿದ್ದೆ ನಾನು ಗಿಡಗಳನ್ನು, ಅಂದರೆ ಸ್ವಲ್ಪ ಪಾಟಲ್ಲಿ ಮತ್ತು ಚೀಲದಲ್ಲಿ ಮಣ್ಣು.
ಫ್ರೆಂಡ್ಸ್, ಈಗ ಎರಡು ಗಂಟೆ ಆಗಿದೆ. ಎರಡು ಗಂಟೆ ಅಂದರೆ ನಾನು ಬೆಳಿಗ್ಗೆ ಹೇಳಿದ್ನಲ್ವ ಕ್ಲೀನಿಂಗ್ ಇದೆ ಅಂದ್ಕೊಂಡು, ಅಡುಗೆ ರೂಮು ಅಡುಗೆ ರೂಮ್ ಕ್ಲೀನ್ ಆಗೋ ತನಕ ಒಂದು ಎರಡು ಅವರ್ ಆಯಿತು. ಅದು ಇದು ಸಣ್ಣ ಪುಟ್ಟ ಇರತ್ತಲ್ವ ಮನೆ ಕೆಲಸ ಅಂದಮೇಲೆ ಪ್ರತಿಯೊಂದು ಕೆಲಸ ಆಯಿತು. ಹಾಗೆ ಸ್ನಾನ ಮಾಡಿ ಪೂಜೆ ಮಾಡಿ ಬಂದೆ. ಹಾಗೆ ಬಂದು ರೈಸ್ ಆಯಿತು, ಹಾಗೆ ಸಾಂಬಾರು ಕೂಡ ಆಯಿತು. ಬೆಳಿಗ್ಗೆದು ಬಾಜಿ ಇದೆ, ಬದನೆಕಾಯಿನ ಗೊಜ್ಜು ಅಂದಿದ್ನಲ್ವ, ಗೊಜ್ಜಿದೆ. ಹಾಗೆ ಗಂಜಿನೂ ಆಯಿತು, ಎಲ್ಲನೂ ಆಯಿತು. ಇಷ್ಟೊತ್ತಾಯಿತು ನೋಡಿರಿ. ಇವು ಇಷ್ಟ ಆಗೋ ತನಕ ಈಗ ಊಟ ಮಾಡೋದಷ್ಟೇ ಬಾಕಿ ಇದೆ, ಊಟ ಮಾಡಬೇಕು. ಹಾಗೆ ನಮ್ಮ ಮನೆ ಮುಂದೆ ಆಕಳು ಬರುತ್ತೆ, ಅದಕ್ಕೆ ಗಂಜಿ ಕೊಡಬೇಕು. ಅಂದರೆ ಅಕ್ಕಿ ತೊಳೆದ ನೀರು, ಅನ್ನ ಆದ ನಂತರ ಆದ ನೀರು ಎಲ್ಲ ಕೊಡಬೇಕು. ಬೆಳಿಗ್ಗೆ ಒಂದು ಟೈಮ್ ಕೊಟ್ಟಿದೆ, ಅದ್ರ ಜೊತೆ ಸ್ವಲ್ಪ ನೀರು ಹಾಕಿ ಕೊಡಬೇಕು, ಆಯಿತಾ. ಫ್ರೆಂಡ್ಸ್, ನಾವು ಗಂಜಿ ಮಾಡ್ತೀವಿ ನೋಡಿ, ರಾಗಿ ಗಂಜಿ ಈ ರೀತಿ ಮಾಡ್ತೇವೆ. ಇದು ಕುಡಿಲಿಕ್ಕೆ ಚೆನ್ನಾಗಿರುತ್ತೆ. ಅಂದರೆ ಈಗ ಚಳಿ ಇರಲಿ, ಸೆಕೆ ಇರಲಿ, ಏನೇ ಇರಲಿ, ಒಂದು ಲೋಟ ಈ ರೀತಿ ಗಂಜಿ ರಾಗಿ ಹಿಟ್ಟು ಮಾಡಿ ಕುದಿಸಬೇಕು, ಚೆನ್ನಾಗಿ ಕುದಿಸ್ಬೇಕು. ಒಂದು ಲೋಟ ಕುಡಿಬೇಕು, ತುಂಬಾ ತಂಪು, ಆರೋಗ್ಯಕ್ಕೂ ಒಳ್ಳೆಯದು, ಆಯಿತಾ. ಹಾಗೆ ಒಬ್ಬರು ಕೇಳ್ತಾ ಇದ್ದರು, ನೀವು ತವೆಯನ್ನು ಯಾವ ರೀತಿ ಮಾಡ್ತೀರಿ ಅಂದ್ಕೊಂಡು. ನೋಡಿ, ತವೆ ಅಂದರೆ ದಾಲ್ ಅಂತೀವಲ್ಲ, ಹೋಟೆಲಲ್ಲೆಲ್ಲ ಮಾಡ್ತಾರಲ್ವ, ಅದು ಸ್ವಲ್ಪ ದಪ್ಪ ಇರತ್ತೆ. ನಮಗೆ ನಮಗೆ ಸ್ವಲ್ಪ ಹೀಗೆ ನೀರು ರೀತಿ ಇರಬೇಕು. ಈ ರೀತಿ ಇದ್ದರೆ ನಮಗೂ ಊಟ ಚೆನ್ನಾಗಿರುತ್ತೆ. ದಪ್ಪ ಅಂದರೆ ಹಿಡಿಸಲ್ಲ ಮನಸ್ಸಿಗೆ. ದಪ್ಪ ಇದ್ದರೂ ಟೇಸ್ಟಿಯಾಗಿರುತ್ತೆ, ಹೀಗಿದ್ದರೂ ಕೂಡ ಟೇಸ್ಟಿಯಾಗಿರುತ್ತೆ. ಇದಕ್ಕೆ ನಾನು ಹೆಸರು ಬೇಳೆ ಹಾಗೆ ಟೊಮೆಟೊ, ಶುಂಠಿ, ಹಸಿಮೆಣಸು ಹಾಕಿ ಬೇಯಿಸ್ಕೊಂಡೆ. ಟೊಮೆಟೊ ಮತ್ತು ಹೆಸರುಬೇಳೆ ಇವಿಷ್ಟು ಹಾಕಿ ಬೇಯಿಸ್ಕೊಂಡೆ. ನಂತರ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಕುದಿಸಿದೆ, ಉಪ್ಪು ಹಾಕಿ ಕುದಿಸ್ನಲ್ವ. ನಂತರ ಒಂದು ಒಗ್ಗರಣೆ ಕೊಟ್ಟೆ, ಬೆಳ್ಳುಳ್ಳಿ ಒಗ್ಗರಣೆ ಕೊಡಬೇಕು, ಚೆನ್ನಾಗಿರುತ್ತೆ. ಬೇವಿನ ಎಲೆ ಎಲ್ಲ ಹಾಕಿ ಕೊಡಬೇಕು. ನಿಮ್ಗೆ ದಪ್ಪ ಬೇಕು ಅಂದರೆ ಇನ್ನೂ ಜಾಸ್ತಿ ಹೆಸರುಬೇಳೆಯನ್ನು ಹಾಕಬೇಕು, ಆಯಿತಾ. ನಾನೀಗ ಸ್ವಲ್ಪ ಹಾಕಿದೆ, ಅಂದರೆ ನನಗಿಷ್ಟ ಆಗಲ್ಲ ತುಂಬ ದಪ್ಪ ಇದ್ದರೆ ಒಂದು ರೀತಿ ಆಗತ್ತೆ, ಸೇರಲ್ಲ, ಸ್ವಲ್ಪನೂ ಸೇರಲ್ಲ. ಈ ರೀತಿ ಇದ್ದರೆ ಒಂದು ರೀತಿ ಹುಳಿ ಹುಳಿಯಾಗಿ ಟೇಸ್ಟಿಯಾಗಿ ಇರುತ್ತೆ. ತುಂಬ ಹುಳಿನೂ ಆಗಬಾರ್ದು, ತುಂಬ ಹುಳಿಯಾದರೆ ಒಂದು ರೀತಿ ಅದು ತೊವೆ ಅನಿಸಲ್ಲ, ನಾವು ಹೇಳೋದು ತೊವೆ, ಆಯಿತಾ. ಈಗ ಊಟ ಮಾಡಬೇಕು, ಊಟ ಮಾಡಿ ಹಾಗೆ ಲೈವಿಗೆ ಹೋಗಬೇಕು. ರೈಸ್ ಇದೆ, ಬೆಳಿಗ್ಗೆದು ಬಾಜಿನೂ ಇದೆ, ಸ್ವಲ್ಪ ಇದೆ ನನಗೆ ಈಗ ಸಾಕು. ಬದನೆಕಾಯಿ ಗೊಜ್ಜು ಚೆನ್ನಾಗಿತ್ತು, ಇಡ್ಲಿಗೆ ಚೆನ್ನಾಗಿದೆ, ಇಡ್ಲಿನೂ ಕೂಡ ಇದೆ. ಈಗ ಶಾಲೆಯಿಂದ ಬರ್ತಾನಲ್ಲ ಮಗ, ಏನಾದರೂ ಮಾಡಬೇಕು. ಎರಡು ಇಡ್ಲಿ ಇದೆ, ಅವನಿಗೆ ಸಾಕಾಗಲ್ಲ, ಮನೆಯವ್ರಿಗೂ ಬೇಕಲ್ವ, ಹಾಗಾಗಿ ಲೈವಿಗೆ ಹೋಗಬೇಕು. ಈಗ ಊಟ ಮಾಡ್ತೇನೆ ನೋಡಿ ಫ್ರೆಂಡ್ಸ್. ಇದು ಅಕ್ಕಿ ತೊಳೆದ ನೀರು, ಹಾಗೆ ಅನ್ನ ಮಾಡಿದಾಗ ಬಸದ ನೀರು. ಈಗ ನಾನು ಆಕಳಿಗೆ ಕೊಡಬೇಕು. ಇದು ಆಕಳು ಕೂಗ್ತಾ ಇರತ್ತೆ ಅಲ್ಲಿ. ಬೆಳಿಗ್ಗೆ ಒಂದು ರೌಂಡು ಕೊಟ್ಟು ಬಂದಿದ್ದೆ, ನೀರೆಲ್ಲ ಹಾಕಿ ಏನಿದೆ ನೋಡಿ ಎಲ್ಲ ಕೊಟ್ಟಿದ್ದೆ. ಈಗ ಇದಕ್ಕೆ ಸ್ವಲ್ಪ ನೀರು ಹಾಕಿ ಕೊಟ್ಟು ಬರಬೇಕು. ಕುಡಿಯತ್ತೆ ಅದು, ಎಷ್ಟೊತ್ತಿಗಾದರೂ ಬಂದು ಕುಡಿಯತ್ತೆ. ಈಗ ಇದೆಯೋ ಗೊತ್ತಿಲ್ಲ, ಹಾಗೂ ಕೂಗ್ತಾ ಇತ್ತು. ಕೊಟ್ಟು ಬರ್ತೇನೆ ಆಯಿತಾ ಆಕಳಿಗೆ. ನಾವು ಯಾ ತರಕಾರಿ ಸಿಪ್ಪೆ ಹಾಗೆ ಅಕ್ಕಿ ತೊಳೆದು ಇಂಥವೆಲ್ಲ ಹಾಳು ಮಾಡಬಾರ್ದು. ಆಕಳಿಗೆ ಕೊಟ್ಟರೆ ಎಷ್ಟೋ ಪುಣ್ಯ ಸಿಗತ್ತೆ. ಹಾಗೆ ನಮ್ಮ ಕಡೆ ನಮ್ಮ ಏರಿಯಾದಲ್ಲಿ ಪ್ರತಿಯೊಂದು ಮನೆ ಎದುರಿಗೂ ಕೂಡ ಒಂದೊಂದು ತೋಪಿರುತ್ತೆ, ದೊಡ್ಡ ದೊಡ್ಡ ತೋಪು ಅಥವಾ ಪ್ಲಾಸ್ಟಿಕ್ಕು ಬಕೆಟು ಇಂಥವೆಲ್ಲ ಇಡ್ತಾರೆ, ಆಕಳಿಗಂತಲೇ ಇಡ್ತಾರೆ. ಹೀಗೆ ಏನಾದರೂ ಇದ್ದದ್ದನ್ನು ಆಕಳಿಗೆ ಕೊಡ್ತೇವೆ. ಅಂದರೆ ತರಕಾರಿ ಸಿಪ್ಪೆ, ಬಾಳೆಹಣ್ಣಿನ ಸಿಪ್ಪೆ, ಅಕ್ಕಿ ತೊಳೆದ ನೀರು, ಏನಾದರೂ ರೈಸ್ ಏನಾದರೂ ನಮ್ಮಲ್ಲಿ ಇರುತ್ತಲ್ವ, ಏನಾದರೂ ಜಾಸ್ತಿ ಹೋದದ್ದನ್ನು ಕೊಡ್ತೇವೆ.
ಈಗ ಊಟಕ್ಕೆ ರೆಡಿ ಮಾಡಲಿಕ್ಕೆ ಬಂದಿದೆ. ರಾತ್ರಿದು ಎಂಟೂವರೆ ಆಗಿದೆ ಈಗ. ಮಧ್ಯಾಹ್ನ ಸಾಯಂಕಾಲ ಕಾಂದ ಬಜೆ ಮಾಡಿ ಟೀ ಕುಡ್ದಾಗಿತ್ತು. ಹಾಗೆ ಅಲ್ಲಿ ಕ್ಯಾಪ್ಸಿಕಮನ್ನು ರೆಡಿ ಮಾಡಿ ಇಟ್ಟಿದ್ದೆ ಬಜೆ ಮಾಡುವ ಊಟಕ್ಕೆ ಅಂದ್ಕೊಂಡು, ಸ್ವಲ್ಪ ಇತ್ತು, ಹಾಗೆ ಮಾಡ್ತಾ ಇದ್ದೇನೆ. ಹಾಗೆ ಸಾಂಬಾರು ಕೂಡ ಬಿಸಿಯಾಗಿದೆ, ಎಲ್ಲ ರೆಡಿ ಇದೆ. ಈಗ ಊಟ ಮಾಡೋದು ಅಷ್ಟೇ. ಅಷ್ಟರಲ್ಲಿ ಮಾಡಿ ಸ್ವಲ್ಪ ಬಟ್ಟೆ ಇದೆ, ಫೋಲ್ಡನ್ನು ಮಾಡಿ ಇಡಬೇಕು. ಫೋಲ್ಡ್ ಮಾಡಿ ಹಾಗೆ ಊಟ ಮಾಡೋದು. ಇವತ್ತಿನ ಕೆಲಸ ಇಷ್ಟೇ, ವ್ಲಾಗು ಕೂಡ ಇಷ್ಟೇ ಇದೆ. ಬಟ್ಟೆಯನ್ನು ಫೋಲ್ಡ್ ಮಾಡಿ ಇಡಬೇಕು. ತೋರಿಸ್ತೇನೆ ಯಾವ ರೀತಿ ಫೋಲ್ಡ್ ಮಾಡಿ ಯಾವ ಬಟ್ಟೆಯಲ್ಲಿ ಇಡ್ತೇವೆ ಅನ್ನೋದನ್ನು. ಹಾಗೆ ಕ್ಯಾಪ್ಸಿಕಮ್ ಬಜ್ಜಿ ಕೂಡ ತುಂಬಾ ಚೆನ್ನಾಗಿರುತ್ತೆ, ಜಾಸ್ತಿ ಖಾರ ಇರಲ್ಲ, ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ ಆಯಿತಾ. ಊಟಕ್ಕೂ ಕೂಡ ಸಖತ್ತಾಗಿರುತ್ತೆ, ಉಪ್ಪಿನಕಾಯಿ ಜೊತೆ ಚೆನ್ನಾಗಿರುತ್ತೆ. ಹಾಗೆ ಬಟ್ಟೆ ನೋಡಿ, ಇದು ನಮ್ಮದು ಡೈಲಿ ಯೂಸ್ ಬಟ್ಟೆ. ಇಲ್ಲಿ ಪ್ರತಿಯೊಬ್ಬರದ್ದು ಒಂದೊಂದು ಸೈಡ್ ಇಡ್ತೇನೆ ಡೈಲಿ ಯೂಸ್ ಬಟ್ಟೆ, ಅಂದರೆ ಯೂನಿಫಾರ್ಮು ಕೂಡ ಇರುತ್ತೆ ಇಲ್ಲಿ. ನಾವು ಹೊರಗಡೆ ಹೋಗೋ ಬಟ್ಟೆನ ಗೋಡ್ರೇಜಲ್ಲಿ ಇಡ್ತೇವೆ. ಇದು ಡೈಲಿ ಯೂಸ್ ಬಟ್ಟೆ. ಸರಿಯಾಗಿ ಫೋಲ್ಡ್ ಮಾಡಿ ಇಡ್ತಾ ಇದ್ದೀನಿ. ಅಂದರೆ ಗಜಿಬಿಜಿ ಮಾಡಿ ಹೋಗ್ತಾರಲ್ವ, ತೆಗೆಯೋದು ಮಾಡೋದು ಮಾಡ್ತಾರೆ, ಹಾಗಾಗಿ ನೀಟಾಗಿ ಫೋಲ್ಡ್ ಮಾಡಿ ಇಟ್ಟಿದ್ರಾಯಿತು.
ಸ್ವಲ್ಪ ಫೋಲ್ಡ್ ಮಾಡಿ ಇಟ್ಟಿದ್ರೆ ಇಟ್ಟಿದ್ರೆ ನೀಟಾಗಿ ಕಾಣುತ್ತೆ ಅಷ್ಟೇ. ಚೆನ್ನಾಗಿರತ್ತಲ್ವ ನೋಡಲಿಕ್ಕೂ ಕೂಡ. ಹಾಗೆ ಹೀಗೆ ರಾಡಿ ಮಾಡಿ ಇಟ್ಟಿದ್ರೆ ಅಷ್ಟೇನು ಚೆನ್ನಾಗಿ ಕಾಣಲ್ಲ, ಮನೆಯೂ ಕೂಡ ಹಾಗೆ ನೀಟಾಗಿ ಇರಲ್ಲ. ಹೀಗೆ ಒಂದೊಂದು ಬಟ್ಟೆ ಒಂದೊಂದು ಕಡೆ ಇಟ್ಟಿದ್ರೆ ಚೆನ್ನಾಗಿರುತ್ತೆ. ಅದಕ್ಕೆ ನಾವು ಈ ರೀತಿ ಬಟ್ಟೆನ ಪೋ ಬಟ್ಟೆ ಡೈಲಿ ಯೂಸ್ ಬಟ್ಟೆಗೆ ಈ ರೀತಿ ಜಾಗ ಮಾಡಿ ಇಟ್ಟಿದ್ವಿ. ನೋಡಿದ್ರಲ್ಲ ಇವತ್ತಿನ ವ್ಲಾಗ್ ಇಷ್ಟೇ ಸಿಂಪಲಾಗಿದೆ. ಮನೆ ಕೆಲಸ, ಮನೆ ಕೆಲಸದ ಜೊತೆ ಸಣ್ಣ ಪುಟ್ಟ ಅಷ್ಟೇ. ನೋಡಿದ್ರಲ್ಲ ನನ್ನ ಗಾರ್ಡನು ಕೂಡ ನೋಡಿದ್ದೀನಿ, ನೋಡಿದ್ರಲ್ಲ ತೋರಿಸಿದ್ದೀನಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೇನೆ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡುವವರಾದರೆ ಸಬ್ಸ್ಕ್ರೈಬ್ ಆಗಿ ನೋಡಿ, ಸಪೋರ್ಟ್ ಮಾಡಿ. ನೀವು ಹೆಚ್ಚೆಚ್ಚು ಸಪೋರ್ಟ್ ಮಾಡಿದ ಹಾಗೆ ನಾನು ಹೆಚ್ಚಿನ ವಿಡಿಯೋವನ್ನು ನಿಮ್ಮೆದುರಿಗೆ ತಂದು ಇಡಬಹುದು. Thank you for watching this video. ಮತ್ತೊಂದು ವಿಡಿಯೋ ಜೊತೆ.